ನಮಸ್ಕಾರ ಫ್ರೆಂಡ್ಸ್, ಕಲಿಕೆಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ದಿನದ ವಿಷಯ ಶ್ರೀ ಮಹಾವಿಷ್ಣುವಿನ ದಶಾವತಾರ, 10 ಅವತಾರ. ಕತೆ ಬಹಳ ಪವಿತ್ರ ಮತ್ತು ಅದ್ಭುತವಾಗಿದೆ. ಇಲ್ಲಿ ಪ್ರತಿಯೊಂದು ಅವತಾರದ ಸಣ್ಣ ವಿವರಣೆ. 1. ಮತ್ಸ್ಯಾವತಾರ. ಪ್ರಳಯ ಸಮಯದಲ್ಲಿ ವೇದಗಳು ಕಳೆದು ಹೋದಾಗ ವಿಷ್ಣು ದೇವರು ಬೃಹತ್ ಮೀನು ರೂಪವನ್ನು ಧರಿಸಿ ವೇದಗಳನ್ನು ರಕ್ಷಿಸಿದರು. 2. ಕೂರ್ಮಾವತಾರ. ಆಮೆ ರೂಪ. ಅಮೃತವನ್ನು ಪಡೆಯಲು ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನ ಮಾಡಿದಾಗ ವಾಸುಕಿ ನಾಗನನ್ನು ತಟ್ಟೆಪಾಲಾಗಿ ಹಿಡಿದಿದ್ದರು. ಆ ಸಮಯದಲ್ಲಿ ಮಂಥನದ ಮೆರವಣಿಗೆಯನ್ನು ಸ್ಥಿರಗೊಳಿಸಲು ವಿಷ್ಣು ಆಮೆ ರೂಪದಲ್ಲಿ ಮೆರವಣಿಗೆಗೆ ಬೆನ್ನು ಕೊಟ್ಟರು. 3. ವರಾಹಾವತಾರ. ವರಾಹ ರೂಪ. ಭೂಮಾತೆಯನ್ನು ರಕ್ಷಿಸಲು ಯಜ್ಞದ ಸಮಯದಲ್ಲಿ ಭೂಮಿಯನ್ನು ಅಪಹರಿಸಿದ ಹಿರಣ್ಯಾಕ್ಷನನ್ನು ಕೊಂದು ಭೂಮಿಯನ್ನು ಮರುಸ್ಥಾಪಿಸಲು ವಿಷ್ಣು ವರಾಹ ರೂಪವನ್ನು ಧರಿಸಿದರು. 4. ನರಸಿಂಹಾವತಾರ. ಅರೆ ಮನುಷ್ಯ ಅರೆ ಸಿಂಹರೂಪ. ಹಿರಣ್ಯಕಶಿಪು ಎಂಬ ರಾಕ್ಷಸನನ್ನು ಸಂಹರಿಸಲು, ಭಕ್ತ ಪ್ರಹ್ಲಾದನನ್ನು ರಕ್ಷಿಸಲು ವಿಷ್ಣು ನೃಸಿಂಹ ರೂಪದಲ್ಲಿ ಅರ್ಧ ಸಿಂಹ ಅರ್ಧ ಮಾನವ ಪ್ರತ್ಯಕ್ಷವಾಗಿ ಅವನನ್ನು ಕೊಂದರು. 5. ವಾಮನಾವತಾರ. ಬಾಲಕ ರೂಪ. ಮಹಾಬಲಿ ಚಕ್ರವರ್ತಿಯನ್ನು ಪರೀಕ್ಷಿಸಲು ಮತ್ತು ದೈವಿಕ ಸತ್ಯವನ್ನು ಸ್ಥಾಪಿಸಲು ವಿಷ್ಣು ವಾಮನ ಬಾಲಕ ರೂಪವನ್ನು ತೆಗೆದುಕೊಂಡರು ಮತ್ತು 3 ಹೆಜ್ಜೆ ಭೂಮಿಯನ್ನು ಬೇಡಿ ಅವನ ಹೆಮ್ಮೆಯನ್ನು ಕುಗ್ಗಿಸಿದರು. 6. ಪರಶುರಾಮಾವತಾರ. ಅಸ್ತ್ರಧಾರಿ ಋಷಿ ರೂಪ. ಅಹಂಕಾರಿಗಳಾದ ಕ್ಷತ್ರಿಯರನ್ನು ಶಿಷ್ಟ ಮಾಡುವುದಕ್ಕಾಗಿ ವಿಷ್ಣು ಪರಶುರಾಮ ರೂಪದಲ್ಲಿ ಜನ್ಮ ಪಡೆದರು ಮತ್ತು ಧರ್ಮವನ್ನು ಸ್ಥಾಪಿಸಿದರು. 7. ರಾಮಾವತಾರ. ಅಯೋಧ್ಯಾದ ರಾಜ್ಕುಮಾರ. ರಾಮಾಯಣದಲ್ಲಿ ಧರ್ಮ ಸ್ಥಾಪನೆಗಾಗಿ ಮತ್ತು ರಾವಣನ ಸಂಹಾರಕ್ಕಾಗಿ ಶ್ರೀರಾಮನ ರೂಪದಲ್ಲಿ ವಿಷ್ಣು ಅವತರಿಸಿದರು. 8. ಕೃಷ್ಣಾವತಾರ. ಗೋಪಾಳ. ಮಹಾಭಾರತ ಯುಗದಲ್ಲಿ ಕಂಸನನ್ನು ಕೊಲ್ಲಲು, ಧರ್ಮವನ್ನು ಸ್ಥಾಪಿಸಲು, ಗೀತೋಪದೇಶವನ್ನು ನೀಡಲು ಶ್ರೀಕೃಷ್ಣ ಅವತರಿಸಿದರು. 9. ಬುದ್ಧ ಅವತಾರ. ಬುದ್ಧ ರೂಪದಲ್ಲಿ ವಿಷ್ಣು ಜನರಿಗೆ ಅಹಿಂಸೆಯ ಮಾರ್ಗವನ್ನು ತೋರಿಸಿದರು ಮತ್ತು ಧರ್ಮದ ಬಗ್ಗೆ ಬೋಧನೆ ಮಾಡಿದರು. 10. ಕಲ್ಕಿಯ ಅವತಾರ. ಭವಿಷ್ಯದ ಅವತಾರ. ಕಲಿಯುಗದ ಕೊನೆಯಲ್ಲಿ ಅಧರ್ಮವನ್ನು ನಾಶ ಮಾಡಲು ಕಲ್ಕಿ ಅವತಾರವಾಗಿ ಬಂದು ಪವಿತ್ರತೆಯನ್ನು ಮರುಸ್ಥಾಪಿಸುವರು. ಕಲ್ಕಿಯು ಬಿಳಿ ಕುದುರೆಯ ಮೇಲೆ ಬಂದು ಖಡ್ಗ ಹಿಡಿದಿರುವ ರೂಪದಲ್ಲಿ ಬರುವರು.